ಬಸ್ ಒಂದ್ಸತಿ ಏನೋ ಆಫ್ ಆದಾಗ ಹುಡುಗರು ಕೂಡ ದೊಬ್ಸ್ತಾ ಇದ್ವಿ. ಅವ್ರು 4ನೇ ಕ್ಲಾಸಿನ ಸ್ಟೂಡೆಂಟ್ಸ್ ಇದ್ರು. ಅವರು ಸ್ವಲ್ಪ ಇಷ್ಟು ಅಷ್ಟು ದುಬ್ಬಿದ್ರೆ ಸ್ಟಾರ್ಟ್ ಆಗುತ್ತಲ್ಲ. 3 ಉಳುಕಿ ಉಳಿದ ಮೇಲೆ ಅವ್ರು ನಡು ಹಿಡ್ಕೊಂಡ್ರು. ಎಲ್ಲರೂ ಒಬ್ಬನಲ್ಲ 5-6 ಜನ ಹಿಡ್ಕೊಂಡ್ರು. ಅಂದರೆ ಫಿಟ್ನೆಸ್ಸೇ ಇಲ್ಲ. ಭಾಳಷ್ಟು ಸಲ ಎಂಥ ಉನ್ನತ ಪದವಿ ನೀನು ಓದಿದ್ರು ಸಹ, ಹೋದರೂ ಸಹ ನಿನಗೆ ಫಿಟ್ನೆಸ್ ಇಲ್ಲ ಅಂದರೆ ಅಲ್ಲಿ ಕೂತು ಕೆಲಸ ಮಾಡೋಕ್ಕೆ ಆಗಲ್ಲ. ಅದು ಮುಖ್ಯವಾಗಿ ಟೀಚರ್ಸ್ ಆಗಿರೋರು ನಾನು ನಿಮ್ಮನ್ನು ಭಾಳ ಅಭಿನಂದಿಸ್ತೇನೆ. ಯಾಕಂದರೆ ಈ ಬೆಳಗ್ಗಿಂದ 5-5 ತಾಸು ನಿಂತು ಪಾಠ ಮಾಡೋದೈತಲ್ಲ, ಅದು ಮತ್ತೆ ಮಾತಾಡ್ಕೊಂಡು ಮಾತಲ್ರಿ ಜೋರ್ಲೆ ಚೀರ್ಕೆ ಅಂತಿದ್ದಂಗೆ ಇರ್ತದೆ. ನಾವೇನು ಒದರದಿ ಅಂತೀವಲ್ಲ, ಜೋರಾಗಿ ಮಾತಾಡೋದಂತೀವಲ್ಲ, ಅದಕ್ಕೆ ಭಾಳ ಫಿಟ್ನೆಸ್ ಬೇಕು. ಮಾತಾಡೋದೇ ಕಷ್ಟ, ಅದು ನಿಂತ್ಕೊಂಡು ಮಾತಾಡೋದೈತಲ್ಲ, ಅದು ಭಾಳ ನನಗನ್ಸಿದಂತಾರೆ ಕರೆಕ್ಟ್. ಇದು ಫಸ್ಟ್ ಬೇಕಾಗಿರೋದು ನಮ್ಮ ಟೀಚರ್ಸ್ಗೆ. ಮುಖ್ಯ ಉದ್ದೇಶ ಏನಂತಾರೆ, ಅರ್ಥ ಆಯ್ತು ನಿಮ್ಗೆ. 4-5 ತಾಸು ಬೋರ್ಡ್ ಮುಂದೆ ನಿಂತು ನಿಂದ್ರದೇ ಕಷ್ಟ. ಅದ್ರ ಜೊತೆಗೆ 100 ಜನ ಇರುವಂಥ ವಿದ್ಯಾರ್ಥಿಗಳಿಗೆ ಒದರಿ ಮಾತಾಡ್ಬೇಕಲ್ಲ ಪ್ರತಿ ಕ್ಷಣ, ಬರೀ ಬರೀ ಮಾತಾಡೋದಲ್ಲ. ಒಂದು ನಿಮಿಷ ಚಂದ್ರ. ಸೊ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಿಮ್ಗೆ ಫಿಟ್ನೆಸ್ ಬಗ್ಗೆ ಒಂದು 5ರಿಂದ 6 ಎಕ್ಸಸೈಸ್ ಇದಾವೆ. ಅಂದ್ರೆ ನೀವು ಎಷ್ಟು ಫಿಟ್ ಇದ್ದೀರಿ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ತಾರೆ ಇಮಿಡಿಯೇಟ್. ಅದು ಭಾಳ ಸಿಂಪಲ್ ಆಗಿದೆ. ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ತಾವೆಲ್ಲರೂ ತಮ್ಮ ಕಾಲೇಜಿನಲ್ಲಿ ಮಾಡಬೇಕಾಗುತ್ತೆ. ಬಟ್ ಮೆಟೀರಿಯಲ್ಸ್ ನಮಗೆ ಮಾತ್ರ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಿಮಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಯಾವುದೂ ಗೈಡ್ಲೈನ್ಸ್ ಇಲ್ಲ. ಬಟ್ ನಿಮ್ಗೆ ಕಲಿಸ್ಬೇಕಂತ ಮಾತ್ರ ಪ್ರಥಮವಾಗಿ ಹೇಳಿದ್ರಿಂದ ಇವತ್ತು ಕಲಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದ್ರ ಜೊತೆಗೇನೆ ನಾವು ಅದನ್ನು ಕಲಿತೀವಲ್ಲ, ಫಸ್ಟ್ ನಮ್ಮ ಫಿಟ್ನೆಸ್ ಟೆಸ್ಟ್ ಇರಬೇಕು, ಏನಿರಬೇಕು, ಅವೆಲ್ಲ ವಸ್ತು ನಿಮ್ಗೆ ಅಲ್ಲಿಗೆ ನಾವು ಏನು ಬ್ರೌಚರ್ಸ್ ಏನು ಕೊಟ್ಟಿದ್ವಿ, ಅದು ನನಗೆ ಅಲ್ಲಿ ಕೊಟ್ಟಿರುವಂಥ ಬ್ರೌಚರನ್ನೇ ತಮ್ಮೆಲ್ಲರಿಗೂ ಈಗ ನಾವು ನೀಡಿದ್ವಿ ಅದನ್ನು. ಸೊ ಅದನ್ನು ಸಹ ತಾವು ಅದನ್ನು ಒಂದ್ಸತಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನಾವು ಫಿಟ್ನೆಸ್ ಅಂದರೆ ಯಾವ ಮೆಜರ್ಮೆಂಟು ಸಹ ಇದೆ ಅದಕ್ಕೆ. ಎಷ್ಟಿದ್ರೆ ಮಾತ್ರ ಅದಕ್ಕೆ ನಾವು ಫಿಟ್ ಇದ್ದೀವಿ, ಇಲ್ಲಾಂದರೆ ಏನು ಮಾಡಬೇಕು, ರೆಮಿಡಿ ಕೂಡ ಇದೆ. ಅದು ಇಲ್ಲ ಅಂದರೆ ಏನು ಮಾಡಬೇಕು ಅನ್ನೋದು ಸಹ ಅದರಲ್ಲಿ ಕೊಟ್ಟಿರೋದ್ರಿಂದ ಆ ಸಂಪೂರ್ಣವಾದ ಮಾಹಿತಿ ತಮಗೆ ಕೊಟ್ಟಿರ್ತೀವಿ. ಜಾಸ್ತಿ ಏನು ಇಲ್ಲಿ ಇವತ್ತಿನ ಕಾರ್ಯಕ್ರಮ ಭಾಷಣದ ಮೇಲೆ ಭಾಳ ನಿಂತಿಲ್ಲ, ನಿಂತಿರೋದೇ ಏನು ಪ್ರಾಕ್ಟಿಕಲ್ ಮೇಲೆ. ಆ ಪ್ರಾಕ್ಟಿಕಲ್ಸ್ ಏನಿದೆ ನಮ್ಮ ವಿದ್ಯಾರ್ಥಿಗಳು ನಿಮ್ಮೆಲ್ಲರಿಗೂ ತೋರಿಸ್ತಾರೆ. ಬೇಕಾದ್ರೆ ನಾನು ಅನ್ಕೊಂಡು ಬರೀ PPTನೂ ಹೇಳ್ತಾರೆ. ನೆಕ್ಸ್ಟ್ ಸುಗ್ರೆ ಅವರು ಟೋಟಲ್ PPT ಮುಖಾಂತರ ನಿಮಗೆ ತಿಳಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. ನೆಕ್ಸ್ಟ್ ಅದನ್ನು ನೀವು ಪ್ರಾಕ್ಟಿಕಲ್ ಮಾಡಿದ್ರೆ ನಿಮ್ಗೆ ಅದರ ಅನುಭವ ಆಗುತ್ತೆ, ಇಲ್ಲಾಂದ್ರೆ ಸುಮ್ಮನೆ ಅನುಭವ ಆಗಲ್ಲ ನೋಡೋದ್ರಿಂದ. ಸೊ ಅದು ಸಹ ಆಗ್ತದೆ. ಅದ್ರ ಜೊತೆಗೆ ನೋಡೋದ್ರಿಂದ ಆ ಪ್ರಾಕ್ಟಿಕಲ್ ನೀವು ಮಾಡೋದ್ರಿಂದ ಅದರ ಅನುಭವ ಆಗೋದ್ರಿಂದ ನಿಮ್ಗೆ ಮುಂಬರುವ ದಿನಗಳಲ್ಲಿ ತಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ, NSS ವಿದ್ಯಾರ್ಥಿಗಳಿಗೆ ಮೈ ಭಾರತ್ ಪೋರ್ಟಲನ್ನೇ ಎಂಟ್ರಿ ಮಾಡಬೇಕು. ಇನ್ನೊಂದು ಮುಖ್ಯವಾಗಿ ಹೇಳ್ಬಿಡ್ತೀನಿ, ಯಾರ್ಯಾರು ಮೈ ಭಾರತ್ ಪೋರ್ಟಲನ್ನೇ ಜಾಸ್ತಿ ಅವ್ರು ಒತ್ತು ಕೊಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಪ್ರತಿಯೊಂದು ಮಾಹಿತಿಯನ್ನು ಮೈ ಭಾರತ್ ಪೋರ್ಟಲಲ್ಲೇ ಎಂಟ್ರಿ ಮಾಡಬೇಕು. ನಿಮ್ಮದು ಇಟ್ಕೊಂಡು, ಸ್ಟೂಡೆಂಟ್ಸ್ ಇಟ್ಕೊಂಡು. ಈಗ NSS ನಿಮ್ಗೆ ಗೊತ್ತಿದೆ, ಅಲ್ಲೇ NSS registration ನಡೀತಾ ಇರೋದೇ ಮೈ ಭಾರತ್ ಪೋರ್ಟಲ್ನಿಂದ. ಇವತ್ತು ನೋಡ್ರಿ, ಈಗ ಯಾವುದು ವಿಕಸಿತ ಭಾರತ್, ಈಗ ನಮ್ದು ಯೂತ್ ಪಾರ್ಲಿಮೆಂಟ್ ನಡೀತಾ ಇದೆಯಲ್ಲ, ನಮ್ಮ ಕಾಲೇಜಿನ ಒಬ್ಬ ವಿದ್ಯಾರ್ಥಿಗಳು ಸಹ ಆಯ್ಕೆ ಆಗಿದ್ದಾರೆ ಜಿಲ್ಲಾ ಮಟ್ಟಕ್ಕೆ. ಅವು ಆಯ್ಕೆ ಆದ ವಿದ್ಯಾರ್ಥಿಗಳು ಒಂದು ವೇಳೆ ಜಿಲ್ಲಾ ಮಟ್ಟದಿಂದ ಆಯ್ಕೆ ಆದರೆ ನೆಕ್ಸ್ಟ್ ಅವ್ರು ಮಾತಾಡೋದು ವಿಧಾನಸಭೆಯಲ್ಲಿ. ಅದು ಭಾಳ ಇಂಪಾರ್ಟೆಂಟ್. ನಮ್ಗೆ ಒಳಗೋಕೆ ಅವಕಾಶ ಕೊಡಲ್ಲ. ಒಂದು ವೇಳೆ ರಾಜ್ಯ ಮಟ್ಟದಲ್ಲಿ ಏನಾದರೂ ಸೆಲೆಕ್ಟ್ ಆದರೆ ನೆಕ್ಸ್ಟ್ ಮಾತಾಡೋದು ಪಾರ್ಲಿಮೆಂಟಲ್ಲಿ. ಯಾಕಂದ್ರೆ ಅವಕಾಶಗಳು ಭಾಳ ಇದಾವೆ, ನಮಗೆ ಗೊತ್ತಿಲ್ಲ. ನಮ್ಮ ಸಮಸ್ಯೆ ಏನಂದ್ರೆ ನಮ್ಗೆ ಗೊತ್ತಿಲ್ಲ, ಇಲ್ಲ ಜಾಸ್ತಿ ನಾವು ಪ್ರಮೋಟ್ ಮಾಡೋದಿಲ್ಲ. ಆ ಒಂದು ಇವತ್ತು ಒಂದು ವೇಳೆ ಅವ್ರು ಜಿಲ್ಲಾ ಮಟ್ಟದಲ್ಲಿ US ಅಂದರೆ ಯಾವುದು ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸಲ್ಲಿ ಆ ಕಾರ್ಯಾಗಾರ ನಡೀತದೆ. ಅಲ್ಲಿ ಏನಾರು ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು ಏನಾದ್ರು ರಾಜ್ಯ ಮಟ್ಟಕ್ಕೆ ಸೆಲೆಕ್ಟ್ ಆದರೆ ಅವರು ಮಾತಾಡೋದು ವಿಧಾನಸಭೆಯಲ್ಲಿ.
ಅಲ್ಲಿ ಸೆಲೆಕ್ಟ್ ಆದರೆ ನೆಕ್ಸ್ಟ್ ಸೀದಾ ಡೈರೆಕ್ಟ್ ಪಾರ್ಲಿಮೆಂಟಲ್ಲೇ ಮಾತಾಡ್ತಾರೆ. ಅದು ಹೋಗಿ ಬರುವ ಖರ್ಚು ಇರ್ಬೋದು, ಎಲ್ಲರಿಗೆಲ್ಲ ಸರ್ಕಾರ ಬರ್ತದೆ. ಅದೆಲ್ಲ ತಮ್ಮ NSS ಇರೋದ್ರಿಂದ ತಮಗೆಲ್ಲರೂ ಗೊತ್ತಿದೆ. ಅದ್ರ ಜೊತೆಗೆ ನನಗೆ ಒಂದು ಸಿಂಧನೂರಿನ ವಿಶೇಷ ಏನಂದರೆ, ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅಷ್ಟು ಅವಕಾಶಗಳನ್ನು ನಮಗೆ ಕೊಡ್ತಾ ಇದ್ದಾರೆ, ನಮ್ಮ ಭಾಗದಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಇದು ಸಹ ಒಂದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಆಗಿರೋದ್ರಿಂದ ಅದನ್ನು ಸಂಕ್ಷಿಪ್ತವಾಗಿ ತಮ್ಮೆಲ್ಲರಿಗೂ ಮಾಹಿತಿ ಕೊಡಬೇಕಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಮುಂಬರುವ ದಿನಗಳಲ್ಲಿ ತಮ್ಮ ತಮ್ಮ ಕಾಲೇಜಿನಲ್ಲಿ ತಮ್ಮ ವಿದ್ಯಾರ್ಥಿಗಳಿಗೆ ಅಸೆಸ್ಮೆಂಟ್ ಮಾಡೋದಕ್ಕೆ ಅನುಕೂಲ ಆಗುವ ದೃಷ್ಟಿಯಿಂದ ಪ್ರಾಕ್ಟಿಕಲಿನೇ ಜಾಸ್ತಿ ನಿಮಗೆ ನಾವು ಇವತ್ತು ಒತ್ತು ಕೊಟ್ಟು ಒಂದು ಹಾಫ್ ಆನ್ ಅವರ್ದಲ್ಲಿ ಮುಗಿದೋಗ್ತದೆ. ಎಲ್ಲ ಒಂದೊಂದು ಇವೆಂಟ್ ಒಂದೊಂದು ಇವೆಂಟ್ ಮುಗಿದೋಗುತ್ತೆ. ಅದ್ರ ಜೊತೆ ಸರ್ಟಿಫಿಕೇಟ್ ಸಹ ತಮ್ಮ ಇಶ್ಯೂ ಮಾಡೋದ್ರಿಂದ ಪಾಪ ಕಾಟಿಗೆ ಅವರು ಬಂದಾರೆ ಒಂದೇ ಮಾತಿಗೆ, ಇಲ್ಲ ನೀವು ಬಂದು ಪಾಲ್ಗೊಳ್ಬೇಕಂತಂದ್ರೆ ಆ್ಯಕ್ಚುಲಿ ಜಿಲ್ಲಾ ಮಟ್ಟಕ್ಕೆ ಮಾಡ್ಬೇಕ್ರಿ, ಬಟ್ ಎಲ್ಲರೂ ಕರ್ಸಕ್ಕೆ ವ್ಯಾಲ್ಯೂಯೇಷನ್ ಇರೋದ್ರಿಂದ ಜಾಸ್ತಿ ಅದು ಏನಂದ್ರೆ ಈಗ ಮಾರ್ಚ್ ಒಳಗಡೆ ಮುಗಿಸ್ಬೇಕು ನಾವು ಫಸ್ಟ್ ಫೇಸಲ್ಲಿ. ನೆಕ್ಸ್ಟ್ ಫೇಸಲ್ಲಿ ಅವ್ರು ನಮ್ಗೆ ಮತ್ತೆ ಮಾಹಿತಿ ಕೊಡ್ತು ಅಂತಾರೆ. ಇದ್ರದ್ದು ಒಂದು ದೊಡ್ಡ ಟೀಮೇ ವರ್ಕ್ ಮಾಡ್ತಾ ಇದೆ ಇದ್ರ ಬಗ್ಗೆ, ಫಿಸಿಕಲ್ ಫಿಟ್ನೆಸ್ ಬಗ್ಗೆನೇ ರಾಷ್ಟ್ರ ಮಟ್ಟದಲ್ಲಿ ಒಂದು ದೊಡ್ಡ ಟೀಮೇ ಇದು ವರ್ಕ್ ಮಾಡೋದ್ರಿಂದ ಅವರು ಅಪ್ಡೇಟ್ ಆಗ್ತಾ ಇದ್ದಾರೆ. ಈಗ ನಿಮ್ಮ ಜೊತೆಗೆ ಅವ್ರು ಸೇರ್ಕೊಂಡಿದ್ದಾರೆ, ಬೇರೆ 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 ಡಾಕ್ಟರ್ಸ್ ಎಲ್ಲ, ದೊಡ್ಡ ದೊಡ್ಡ ಡಾಕ್ಟರ್ಸ್ ಎಲ್ಲ ಇದ್ರೊಳಗಡೆ ಕೆಲಸ ಮಾಡ್ತಾ ಇದ್ದಾರೆ. ಯಾವ್ಯಾವ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಅದು ಪ್ರತಿಯೊಂದು ರಾಜ್ಯದಲ್ಲಿ ಐದೈದು ಜನಕ್ಕೆ ಪ್ರೋಗ್ರಾಮ್ ಆಫೀಸರ್ಗೆ ಮಾತ್ರ ಡಿವಿಷನ್ ಲೆವೆಲಲ್ಲಿ ಮಾಡ್ತಾ ಇದ್ದಾರೆ. ಅದನ್ನ ನೋಡಲ್ ಆಫೀಸ್ ಆಗಿ ಅವ್ರು ಇವತ್ತು ಆಯ್ಕೆ ಮಾಡಿಕೊಂಡು ಮುಂಬರುವ ದಿನಗಳಲ್ಲಿ ಅದು ಯಾವ ಥರ ಕಾರ್ಯಕ್ರಮಗಳನ್ನು ರೂಪಿಸ್ತಾರೆ ಗೊತ್ತಿಲ್ಲ. ಅದಾದ ಪ್ರತಿ ಮಾಹಿತಿಯನ್ನು ತಮಗೆ ನಾನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತೇಳಿ ನನ್ನ ಈ ಮಾತನ್ನು.
For students, for youths, mainly for health benefits. Regularly, we need to get fit of our students or youths from the diseases like heart diseases, diabetes, ಈ ತರ ಒಂದು ಡಿಸೀಸಸ್ಗೆ ತುತ್ತಾಗ್ತಾ ಇದ್ದಾರೆ. ಹಾಗಾಗಿ ಈ ಒಂದು ರೆಗ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿರ್ತಾರೆ. ಆಮೇಲೆ ಮೆಂಟಲ್ ಹೆಲ್ತ್ ಬಗ್ಗೆ ಹೇಳ್ತಾರೆ, like reduces the stress, anxiety, manage the stress. ಇವೆಲ್ಲದಕ್ಕೂ ನಮ್ಗೆ ಬೇಕಾಗಿರ್ತಕ್ಕಂಥ ನಮ್ಮ ಫಿಟ್ನೆಸ್, ಅದ್ರ ಜೊತೆಗೆ quality of life and longevity ಅಂತ ಹೇಳ್ತಾರೆ. ಓಕೆ, ಅಂಡ್ the improvements, ಈ ತರ ಮಾಡೋದ್ರಿಂದ ಏನು ಇಂಪ್ರೂವ್ಮೆಂಟ್ ಕಾಣ್ತೀವಿ ಅಂತ ಹೇಳಿದ್ರೆ regular exercise, balance diet, hydration and rest, consistency. ಇದು ಒಂದು ಉದ್ದೇಶ ಇಟ್ಕೊಂಡು ಏನ್ ಮಾಡಿರ್ತಾರೆ, Ministry of Sports and Affairs ಇಂದ ಈ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ರು. ಅದರಲ್ಲಿ ನಮಗೆ ಮೊದಲನೇದಾಗಿ ಪೇಜ್ ನಂಬರ್ 10ರಲ್ಲಿ ಹೇಳ್ತಾರೆ, ಫಿಸಿಕಲ್ ಫಿಟ್ನೆಸ್ ಮಾಡೆಲ್ ಅಲ್ಲಿ
ಮಾರ್ಕರ್ ಪೆನ್ ನನ್ನ ಟೇಬಲ್ ಮೇಲೆ ಮಾರ್ಕರ್ ಸೈಕಲ್ ಮಾರ್ಕರ್ ನನ್ನ ಟೇಬಲ್ ಮ್ಯಾಗ ಇರ್ತದೆ, ಇಲ್ಲ.
ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತಾರೆ. ಇದೇನಾಗುತ್ತೆ ಅಂದ್ರೆ ಫಸ್ಟ್ ಕ್ಯಾಲ್ಕುಲೇಟ್ ಮಾಡೋದು ಹೈಟು ಮತ್ತೆ ವೇಟ್ ಮೇಲೆ, ಸ್ಟೂಡೆಂಟ್ ಹೈಟು ಮತ್ತೆ ವೇಟ್. ಇದರಿಂದ ಮೆಜರ್ಮೆಂಟ್ ತಗೊಂಡು ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಅವ್ರದ್ದೊಂದು BMI index ಅಂತ ಬರುತ್ತೆ, ಬಾಡಿ ಮಾಸ್ ಇಂಡೆಕ್ಸ್ ಅಂತೇಳಿ. ಅದು ನಮ್ಮ ಯಾವುದು ಗೂಗಲಲ್ಲಿ ಕ್ಯಾಲ್ಕುಲೇಟರ್ ಸಿಗುತ್ತೆ BMIದು. ಅವ್ರದ್ದು ಏಜು, ವೇಟು, ಹೈಟು ಹಾಕಿದ್ರೆ ಅವ್ರದ್ದು ಯಾವ ಲೆವೆಲಲ್ಲಿ ಆ ಒಂದು ಸ್ಟೂಡೆಂಟ್ ಇದ್ದಾರೆ ಅಂತ ಗೊತ್ತಾಗುತ್ತೆ. ಲೈಕ್ ಅಲ್ಲಿ ಕೊಟ್ಟಿದ್ದಾರೆ ನೋಡಿ, results for boys and girls result ಕೊಟ್ಟಿದ್ದಾರೆ. ಅಲ್ಲಿ ಅಂಡರ್ ವೇಟ್ ಇದಾರ, ನಾರ್ಮಲ್ ಆಗಿದಾರ, ಓವರ್ ವೇಟ್ ಇದಾರ, ಒಬೆಸಿ ಇದಾರ ಅಂತ ಗೊತ್ತಾಗುತ್ತೆ. ಅದು ಗರ್ಲ್ಸಿಗೆ ಬೇರೆ ಇರುತ್ತೆ ಮತ್ತೆ ಬಾಯ್ಸಿಗೆ ಬೇರೆ ಇರುತ್ತೆ. ಇದು ಮೊದಲನೇ ಹಂತದಲ್ಲಿ ನಾವು ಹೈಟು ಮತ್ತೆ ವೇಟ್ ಅನ್ನ ಕ್ಯಾಲ್ಕುಲೇಷನ್ ಮಾಡಿ ಅವರ ರಿಸಲ್ಟ್ ನಾವು ನೋಡಬಹುದು. ಓವರ್ ವೇಟ್ ಇದ್ರೆ ನಮಗೆಲ್ಲ ಗೊತ್ತಿರುತ್ತೆ ಯಾವ ರೀತಿ ಪ್ರಾಬ್ಲಮ್ಸ್ ಬರ್ತವೆ ಅಂತ ಹೇಳಿ. ಅದು ಲೋವರ್ ವೇಟ್ ಇದ್ರೆ ಫುಡ್ ಅಲ್ಲಿ ಏನೇನು ತಗೋಬೇಕು ಅಂತ ಡಯಟ್ ಬಗ್ಗೆ ನಾವು ಹೇಳಬೇಕಾಗತ್ತೆ. Next hand grip strength test ಅಂತ ಬರುತ್ತೆ. ಈ ಹ್ಯಾಂಡ್ ಗ್ರಿಪ್ ಸ್ಟ್ರೆಂತ್ ಅಂದ್ರೆ ನಮ್ಮ ಒಂದು ಹ್ಯಾಂಡ್ ಅಲ್ಲಿ ಎಷ್ಟು ಮಟ್ಟಿಗೆ ನಮ್ಮ ಒಂದು ಸ್ಟ್ರೆಂತ್ ಇದೆ, LBS ಅಥವಾ KGs ಅಲ್ಲಿ ನಾವು ಅದನ್ನ ತಗೋಬಹುದಾಗುತ್ತೆ. ಅದಕ್ಕೆ ನಮ್ಮಲ್ಲಿ ಒಂದು ಇನ್ಸ್ಟ್ರೂಮೆಂಟ್ ಇದೆ ಆಕ್ಚುಲಿ. ಆ ಇನ್ಸ್ಟ್ರೂಮೆಂಟ್ ಅಲ್ಲಿ ನಮ್ಗೆ ಹೇಳ್ತೀವಿ ಎಲ್ಲ ಪ್ರೋಗ್ರಾಮ್ಸ್ ನೆಕ್ಸ್ಟ್ ಬರ್ತಕ್ಕಂಥ ಒಂದು ಎಕ್ಸರ್ಸೈಸ್ ಅಲ್ಲಿ ಹೇಳ್ತೀವಿ. ಆ ಇನ್ಸ್ಟ್ರೂಮೆಂಟ್ ಇಂದ ನಮ್ಮ ಒಂದು ಶಕ್ತಿ ಎಷ್ಟಿದೆ.
ಅದು ಪ್ರತಿಯೊಬ್ಬರಿಗೆ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ಒಂದು ನಮ್ಮ ಜೀವನದ ಶೈಲಿ. ಹೇಗೆ ಮನುಷ್ಯ ಹೇಗಿರ್ತಾನೆ ಅಂದ್ರೆ ನೋಡಿದ ತಕ್ಷಣ ಗೊತ್ತಿರಬೇಕು. ಯಾಕಂದ್ರೆ ಅದಕ್ಕೆ ಇಲಾಖೆ ಸೂಕ್ತವಾದ ಸ್ಥಳವನ್ನು ಆಯ್ಕೆ ಮಾಡಿದೆ ಮತ್ತು ಸೂಕ್ತವಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿದ್ದಾರೆ. ಯಾರ ಹತ್ರ ಎಲ್ಲ ರೀತಿ ಇದ್ದಾರೆ, ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಈ ನಾಲ್ಕು ಥರದ ಫಿಟ್ನೆಸ್ RC ಪಾಟೀಲ್ಗೆ. Mental is fit, physical is fit, financial is fit, social is fit. ಸಾಮಾಜಿಕವಾಗಿ ಗುರುತಿಸ್ಕೊಂಡಿದ್ದಾನೆ, ಆರ್ಥಿಕವಾಗಿ ತಕ್ಕ ಮಟ್ಟಿಗೆ ಮಾಡಬಹುದು ಅನ್ನೋ ಒಂದು ಶಕ್ತಿ ಇದೆ, ಮಾಡ್ಬೇಕಂತ ಮನಸ್ಸಿದೆ ಮಾನಸಿಕವಾಗಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಾಕೆ ಹೇಳ್ತೀನಿ ಅಂತಂದ್ರೆ, RC Patil syndicate member ಆದ ತಕ್ಷಣ ಒಂದು ಸಣ್ಣ ಸಲಹೆ, ಏನು ಮಾಡ್ಬೋದು ಸಿಂಡಿಕೇಟ್ ಮೆಂಬರು ಅಂತಂದ್ರೆ ಒಂದು PG centre ಮಾಡ್ಬೋದು ಅಂತ ಒಂದು ಸಣ್ಣ ಸಲಹೆ ಕೊಟ್ಟಾಗ ಅದೃಷ್ಟಕ್ಕೆ ಆವತ್ತಿನ ಶಾಸಕರು ಮತ್ತು RC Patil ಚೆನ್ನಾಗಿದ್ರು. ಬಟ್ ನಮ್ಮ ಸಿಂಧನೂರ ಅದೃಷ್ಟಕ್ಕೆ ಬಸವರಾಜ ರಾಯರೆಡ್ಡಿ ಸಾಹೇಬರು ಉನ್ನತ ಶಿಕ್ಷಣ ಸಚಿವರಿದ್ದರು. ಆ ಶಾಸಕರು, ಆ ಸಚಿವರು ಮತ್ತು RC Patil ಮೂವರ ಒಂದು ಕಾಂಬಿನೇಷನ್ ಇಂದ ಇವತ್ತು ಸಾವಿರಾರು ವಿದ್ಯಾರ್ಥಿಗಳಿಗೆ ಮತ್ತು ಅನೇಕ ಜನರಿಗೆ ಅನ್ನ ನೀಡತಕ್ಕಂಥ ಸಂಸ್ಥೆ PG centre ಸಿಂಧನೂರಲ್ಲಿ ಬಂತು. ಮಂಡ್ಯ ಬಿಟ್ರೆ ಸಿಂಧನೂರು ಅಕ್ಕಮಹಾದೇವಿ ಮಹಿಳಾ PG centre. ಅದಕ್ಕೆ ಅಂಥ ಒಂದು ಇಚ್ಛಾಶಕ್ತಿ ಇರ್ತಕ್ಕಂಥ ವ್ಯಕ್ತಿಯಿಂದ ಇಂಥ ಕಾರ್ಯಗಳಾಗ್ತವ. ನಾವು ಮೊನ್ನೆ ಇಲ್ಲಿ ಒಂದು ಯಾಕೆ ಟ್ರೈನಿಂಗ್ ಸೆಂಟರ್ ಮಾಡಬಾರದು ಅನ್ನೋ ಒಂದು ಸಲಹೆಯನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಮಾನದಲ್ಲಿ NSSನ ಟ್ರೈನಿಂಗ್ ಸೆಂಟರ್ ಬೆಂಗಳೂರಲ್ಲಿ ಅಲ್ಲಿ ಇರೋದಕ್ಕಿಂತ ಕಲಬುರಗಿ ವಿಭಾಗದ ಏನಾದರೂ ಒಂದು NSS training ಸೆಂಟರ್ನ ಸಿಂಧನೂರಲ್ಲಿ ಯಾಕೆ ಮಾಡಬಾರ್ದು? ಅದಕ್ಕೆ ಯಾಕಂದ್ರೆ ಹೈಯರ್ ಆಫೀಸರ್ NSSನಾಗಿರ್ತಕ್ಕಂಥ ಅನೇಕ ಜನ RC ಪಾಟೀಲ್ಗಾಗಲಿ ನಮಗಾಗಲಿ ಭಾಳ ಆತ್ಮೀಯರಿರೋದ್ರಿಂದ ಮತ್ತು ಇದು ಸೂಕ್ತ ಸ್ಥಳವಾಗಿರೋದ್ರಿಂದ ಮತ್ತು geographically this is the centre place for the Gulbarga division. ಆ ರೀತಿಯಾಗಿ ಮುಂದಿನ ದಿನಮಾನದಲ್ಲಿ ಒಂದು NSS ವಸತಿ ಸಹಿತ ಟ್ರೈನಿಂಗ್ ಸೆಂಟರ್ ಆದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಇದು ಅದರ ಪ್ರಥಮ ಹೆಜ್ಜೆ ಅಂತ ನಾನು ಅನ್ಕೊಂತೀನಿ. ಅದಕ್ಕೆ ಫಿಟ್ನೆಸ್ ಬಗ್ಗೆ ನೀವೆಲ್ಲರೂ ಗ್ರೌಂಡ್ ಟಚ್ ಇಟ್ಕೊಳ್ರಿ. ಮಿನಿಮಮ್ ಗ್ರೌಂಡ್ ಅಂದರೆ ಹೋಗಿ ಆಟ ಆಡ್ಬೇಕಂತಲ್ಲ, ವಾಕ್ ಮಾಡೋದು. ಮಾರ್ನಿಂಗ್ ಅರ್ಧ ಗಂಟೆ, ಈವ್ನಿಂಗ್ ಅರ್ಧ ಗಂಟೆ ಮಿನಿಮಮ್. ಯಾಕಂದರೆ ಈಗೆಲ್ಲ ಇದು ಬಂದ್ಬಿಟ್ಟಿದೆ ಏನು ಮೊಬೈಲ್ನಲ್ಲಿ. ನೀವು ಬಿಲೀವ್ ಮಾಡ್ತಾರೆ ಗೊತ್ತಿಲ್ಲ, ನಂದು ಎವ್ರೇಜ್ ಲಾಸ್ಟ್ 1 ಇಯರ್ಲಿಂದ 9 ಕಿಲೋಮೀಟರ್ಸ್ ಪರ್ ಡೇ ಇದೆ walking. 9 kilometers per day, it means 10 to 12,000 1 year average. ಒಂದೆರಡು ದಿನದ್ದಲ್ಲ. ಆಟ ಆಡೋದು ಬಿಟ್ಟು ಮಾರ್ನಿಂಗ್ ನಾನು ಟೆನ್ನಿಸ್ ಆಡ್ಲಿಕ್ಕೆ ಹೋಗ್ತಾನೆ, ಟೆನ್ನಿಸ್ ಆಡೋದು ಬಿಟ್ಟು ವಾಕಿಂಗ್ ಮಾಡೋದೇ average more than 10,000 steps ಸಿಗುತ್ತೆ. ಆವಾಗ ಈ ಒಂದು ಫಿಟ್ನೆಸ್. ಅದಕ್ಕೆ ಮತ್ತೆ ಸರ್ ಹೇಳಿದ್ರಲ್ಲ ಆಹಾರ ಪದ್ಧತಿ, ಮಿತಾಹಾರ ಹಿತ ಜೀವನ. ಎಷ್ಟು ಫುಡ್ಡನ್ನು ಕಡಿಮೆ ತಗೊಳ್ತೀವಿ ಅಷ್ಟು ನಾವು ಆರಾಮಾಗಿರ್ತೀವಿ. ಅದು ಟೇಸ್ಟಿ ಇರಲಿ ಹೆಂಗೆ ಇರಲಿ, ಎಷ್ಟು ಕಡಿಮೆ ಮಿತಾಹಾರ ಹಿತ ಜೀವನ, ಇದು 100% ಕರೆಕ್ಟು. ಹಾಗಾಗಿ ಏನನ್ನು ತಿನ್ನಬೇಕು ಏನನ್ನು ತಿನ್ನಬಾರ್ದು ಅನ್ನೋದನ್ನು ನಾವು ಮೊದಲು ಡಿಸೈಡ್ ಮಾಡಬೇಕು. ಯಾವ್ದು ತಿನ್ನಬೇಕು ಯಾವ್ದು ತಿನ್ನಬಾರ್ದು ಅಂತೇಳಿ. ಯಾವ್ದು ತಿನ್ನಬೇಕು ಅದನ್ನು ಮಿತವಾಗಿ ತಿಂದರೆ ಖಂಡಿತ ನಮ್ಮ ಆರೋಗ್ಯ ಒಳ್ಳೆಯದಾಗಿರುತ್ತೆ. ಮುಂದೆ ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ನಮ್ಮ ಈ ಸಿಂಧನೂರಿನ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಇದನ್ನು ಮುಂದಿನ ದಿನಮಾನದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಎಲ್ಲ NSS ವಿದ್ಯಾರ್ಥಿಗಳಿಗೆ ಪ್ರತಿ ಕಾಲೇಜಿನೊಂದು 10-10 ಮಕ್ಕಳನ್ನ ಕರೆಸಿದ್ರೆ ನಮ್ಮಲ್ಲಿರ್ತಕ್ಕಂಥ ಒಂದು 20 ಯೂನಿಟ್ ಅಂದರೆ 200 ಮಕ್ಕಳಾಗ್ತಾರೆ. ಆ 200 ಮಕ್ಕಳು ಮುಂದೆ ಆ ಫಿಟ್ನೆಸ್ ಲೀಡರ್ಸ್ ಆಗಿ ಹೊರಬರಲಿ ಅಂತೇಳಿ ಶುಭ ಹಾರೈಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.
ಯಾರಿಗಾದ್ರೂ ಏನಾದ್ರು ಕ್ವಶನ್ಸ್ ಇದ್ದರೆ, NSS program officers, ಟೀಚರ್ಸ್ಗೆ ಏನಾದ್ರು ಕ್ವಶನ್ಸ್ ಇದ್ದರೆ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ ಈಗ ಮುಂದಿನ ಒಂದು ಕಾರ್ಯಕ್ರಮ ತಮ್ಮ ಎಲ್ಲರಿಗೂ ಒಂದು ಪ್ರಾಕ್ಟಿಕಲ್
ಚೆಕ್ ಮಾಡ್ರಣ.
176 ಎಲ್ಲರದ್ದು ಎಂಟ್ರಿ ಮಾಡಿ.
ಹಾಂ ಸರ್, ವ್ಯಾಲೆಟ್ ವಜ್ಜೆ ಇರ್ತದೆ ಸರ್.
7. ನೆಕ್ಸ್ಟ್ ಬಾ.
ಬಾ ಬಾ ಬಾ
184. 184.
ಅವ್ರು ಶಾಮಿತ್ ಹೈಟ್ ಮಾಡಿಲ್ಲಲ್ಲ? ಶಾಮಿತ್.
ಅಲ್ಲ, ಕೊಡಪ್ಪೋ ಪೆನ್ನು.
ಸಿದ್ದನಗೌಡರು.
ಅಣ್ಣ, ನಂದೆಷ್ಟು?
184.
184.
ಅಲ್ಲ, ಇದು ನೋಡ. ಅದು ಕೊಡ, ಉಳ್ದಿದ್ದೆಲ್ಲ ಕೊಡು.
104.
ಹಾಂ.
182.
162. Honnappa. 9.
ಇವ್ರದ್ದು 179. ಇವ್ರದ್ದು 179.
174.
174 sir.
Shami sir, Kasim sir.
Shake ಮಾಡಬಾರ್ದು ಅದು.
ಅಲ್ಲ, ಸೇಮ್ ಐತ್ರಿ.
ಹಾಂ, ಬಗ್ಬೇಕದು.
ಇದೆ ಇದೆ, ಒಂದು ನಿಮಿಷ.
ತಡ್ರಿ ನಿಂದ.
ಇಷ್ಟ?
ಅಲ್ಲಿ ವಿಶಾಲ್ ಸರ್ ಇದ್ದಾರೆ.
ಹಾಂ, ರೆಡಿ.
ಸ್ಟಾರ್ಟಿಂಗ್ ಬಿಡಕತ್ತಾರ.
ಸಾಕು.
ಒನ್.
ಇಷ್ಟಾದ್ರು ಮುಗೀತಲ್ಲ, ಸಾಕು ಬಿಡ್ರಿ ಸರ್. 98. 5 ನಿಮಿಷ ಬರಿ ಬರಿ ಬರ್ತಾರೆ. ಏ, 40 ದಾಟಬೇಕು, ಹುಡುಗಿಯರು 40 ದಾಟ್ತಾವೆ. ನೆಕ್ಸ್ಟ್ ಟೈಮ್ ನೋಡೋಣ.
ಅದು ಹೈಯೆಸ್ಟ್.
ಹೌದಲ್ಲ?
ಏಜ್ ಏನಾರ ಫಿಕ್ಸ್ ಮಾಡೋದೈತೆ ನೋಡೋದ್ರೊಳಗೆ.
ನೋಡೋಣ. ಹಾಂ, ಗುಡ್. ದಾಟು 40 40 ಬಾ.
Sir, 40.
40.9.
ಹುಡುಗರಿಗೆ ಬೇಡ್ನಾಗ ಕಂಪಲ್ಸರಿ ಇರ್ತದ.
ಎಷ್ಟು ಬಂತು?
24.5.
ಹಾಂ?
24.5.
ಎಷ್ಟು?
32.1.
ಅಷ್ಟು ಗುಡ್.
ನಮ್ಮ ಇದರಿಂದ ಅಷ್ಟೇ ರೀ.
ಇಬ್ಬರು ನೋಡೋಣ. ಇಲ್ಲ, ಈಗ ಕರೆಕ್ಟ್ ಬರ್ತದೆ. ನಿಮ್ದು 36. ಹಾಂ. ಗುಡ್.
ಕಪ್ಪೆ ಕಪ್ಪೆ ಹಾಕಿದ್ರು. ಹಾಂ ಸರ್, ಜಂಪ್.
ಸಾಕು, ಅವರೇಜ್ ಐತಿ.
Nagesh sir.
2.8, very good.
ಅದೇ ಅಷ್ಟು ಮಾತ್ರ ರೇಟಿಗೆ ಈ ಥರ ಕಾಣಕ್ಕೆ ಅರ್ಥ ಆಗಲ್ಲ.
ದೇಹ ಸಮೇತ ತೆಗಿರ್ಬೇಕಲ್ಲಿ. ಏ ಗುಡ್.
1.9. ನಮ್ಮ ವೇಟ್ ಥರ ಆಗಲ್ಲ ಬಿಡು.
ಪರವಾಗಿಲ್ಲ.
ಏ ಹೊಡೆದ ಚಾನ್ಸ್.
ರವಿ ಎಲ್ಲರೂ ಚಾಕ್ ಕೊಟ್ಟು ನೋಡು.
ಆಗಲ್ಲ ಬಿಡ್ರಿ ಸರ್.